ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಹಾಗೆ ನಾವು ದಶಮಿನ ಮುಗಿಸಿದ್ದೇವೆ, ವಿಜಯದಶಮಿ ಈ ದಿನ ಶುಕ್ರವಾರ. ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯದ ಜೊತೆ ನಾವು ಮಹಿಳೆಯರು ಯೂಶ್ವಲಿ ಬಾಗಿಲನ್ನು ಸಾರಿಸ್ತಾ ಇರ್ತಾರೆ. ಅಂದರೆ ಬಾಗಿಲನ್ನು ಸಾರಿಸೋದು, ರಂಗೋಲಿ ಇಡೋದು ಇವೆಲ್ಲ ಮಾಡ್ತಲೇ ಇರ್ತಾರೆ. ಈ ಕೆಲಸವನ್ನು ಮಾಡ್ತಾ ಈ ಮಂತ್ರವನ್ನು ಹೇಳ್ತಾ ಯೂಶ್ವಲಿ ನಿಮ್ಮ ಬಾಗಿಲನ್ನು ಸಾರಿಸಿ, ಅಂದರೆ ಮೀನ ಬಾಗಿಲನ್ನು ಶುಚಿತ್ವ ಮಾಡಿ. ಇದರಿಂದ ಮ್ಯಾಕ್ಸಿಮಮ್ ಏನಾಗ್ತದೆ ಅಂದರೆ ಮನೆಯಲ್ಲಿ ದುಷ್ಟಶಕ್ತಿಗಳ ಜೊತೆ ಆರೋಗ್ಯ, ಹಣಕಾಸು ವಹಿವಾಟುಗಳು, ಲಕ್ಷ್ಮಿ ಸ್ಥಿರವಾಗಿ ನಿಲ್ತಕ್ಕಂಥದ್ದು ಬರ್ತದೆ. ಅತ್ಯಂತ ಸರಳ ವಿಧಾನ, ಸ್ವಾಭಾವಿಕ ವಿಧಾನ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ ಹೇಗಿರುತ್ತೆ ಅನ್ನೋದನ್ನು ನಾನು ತಿಳಿಸ್ತೇನೆ. ಈ ದಿನ ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಏಕಾದಶಿ ತಿಥಿ ಇದೆ ಈ ದಿನ. ಶುಕ್ಲ ಪಕ್ಷ, ಧೃತಿ ಯೋಗ ಇರ್ತಕ್ಕಂಥ ಸಮಯ, ಭದ್ರ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಶ್ರವಣ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದು 9:03 33 ನಿಮಿಷ. ತದನಂತರ ಧನಿಷ್ಠ ನಕ್ಷತ್ರಕ್ಕೆ ಬರ್ತದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:39 ಮಧ್ಯಾಹ್ನ 12:09. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 3:08 4:38. ಗುಳಿಕ ಕಾಲ ಬೆಳಗ್ಗೆ 7:40 9:10. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ನೋಡೋದಾದರೆ 8:36 9:24. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ 1:21 2:08. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಎರಡು ನಕ್ಷತ್ರಗಳಲ್ಲಿ, ಅಂದರೆ ಒಂದು ಮೊದಲು 9:33 ಸ್ವತಃ ಚಂದ್ರ ಸ್ವಸ್ಥ ಅಂದರೆ ಸ್ವನಕ್ಷತ್ರದಲ್ಲಿದ್ದು, ಅಂದರೆ ಶ್ರವಣ ನಕ್ಷತ್ರದಲ್ಲಿದ್ದು, ತದನಂತರ ಕುಜನ ನಕ್ಷತ್ರಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತೆ. ಹಾಗಾಗಿ ಇದರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರು ಮುಖ್ಯವಾಗಿ ಈ ದಿನ ದಾಂಪತ್ಯದಲ್ಲಿ ಕಲಹಗಳು ಬರದಾಗ ನೋಡ್ಕೊಳ್ಳಿ. ವ್ಯಾವಹಾರಿಕವಾಗಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥ ದಿನ. ಒಂದು ರೀತಿಯಾಗಿ ಲಾಭವನ್ನು ಮಾಡ್ತೀರಿ. ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ.
ಎದುರಾಳಿಗಳು ಯಾರೇ ಬಂದರೂ ಕೂಡ ಉಪಶಮನ ಮಾಡ್ತಕ್ಕಂಥ ಕೇಪಬಿಲಿಟಿ ಮೇಷರಾಶಿಯವರಿಗೆ ಬರ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಒಂದು ರೀತಿಯಾಗಿ ರಾಜ ಟಿವಿ ಇರ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಸುಗಮವಾಗಿ ನಡೀತಕ್ಕಂಥದ್ದಿರುತ್ತೆ. ಮನಸ್ಥಿತಿಯನ್ನು ಸ್ವಲ್ಪ ಕಂಟ್ರೋಲ್ ಇಟ್ಕೊಳ್ಳಿ. ಎಲ್ಲ ಮಿಕ್ಕ ವಿಚಾರಗಳು ಖಂಡಿತವಾಗಿ ಒಂದು ರೀತಿಯಾಗಿ ಲಾಭವನ್ನು ತರುತ್ತೆ, ಒಳ್ಳೇದು ಕೂಡ ಆಗುತ್ತೆ. vrishabha rashi ಯವರದ್ದು ನೋಡೋದಾದರೆ ಖಂಡಿತ vrishabha rashi ಯವರಿಗೆ ಒಂದು ರೀತಿಯಾಗಿ ಬದಲಾವಣೆಯನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ಮನಸ್ಥಿತಿ ಬರುತ್ತೆ. ತನ್ನ ಕೆಲಸದಲ್ಲಿ ಬದಲಾಯಿಸಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಮೆಲಗಿ ಈ ದಿನ ಒಂದು ಸಂಧಾನದ ಮೂಲಕ ಕೆಲವೊಂದು ಕೇಸ್ಗಳನ್ನು ಗೆಲ್ತೀರಿ ಅಥವಾ ಆ ಸಂಧಾನದ ಮೂಲಕ ಅದು ಬಗೆಹರಿತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಕೆಲಸದಲ್ಲಿ ಒಂದು ಉತ್ಕೃಷ್ಟತೆಯನ್ನು ನೋಡ್ಬೋದು. ಒಂದು ಸ್ವಲ್ಪ ಎನರ್ಜೆಟಿಕ್ ಆಗಿರ್ತಕ್ಕಂಥ ದಿನ vrishabha rashi ಯವರಿಗೆ ಕೆಲಸದ ವಿಚಾರವಾಗಿ. ಇನ್ನು ದಾಂಪತ್ಯದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕಾಣಿಸೋದು ಕಷ್ಟ. ಕೆಲಸದಲ್ಲಿ ತಲ್ಲೀನತೆ vrishabha rashi ಯವರಿಗೆ ಇರ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಕೊಂಚ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ vrishabha rashi ಯವರು. ಸಾಧ್ಯವಾದರೆ ಇದನ್ನು ಸ್ವಲ್ಪ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಳ್ಳಿ, ಶುಭವತ್ವ ಆಗುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿ ಹಣಕಾಸಲ್ಲಿ ಬಹಳ ಕೇರ್ಫುಲ್ ಆಗಿರಿ ಈ ದಿನ. ಕೆಲವೊಮ್ಮೊಮ್ಮೆ ಅಧಿಕ ಧನಪ್ರಾಪ್ತಿಯಾದರೂ ಚಂದ್ರ ಸಹಿತವಾಗಿ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ನಿಮ್ಮ ಜಾತಕದಲ್ಲಿ ಕುಜ ಏಕಾದಶ ಭಾವದಲ್ಲಿದ್ದರೆ ಶುಭತ್ವವನ್ನು ಕೊಡ್ತದೆ. ಮೆಲಗಿ ಅಲ್ಲಿ ಕೂತಿರ್ತಕ್ಕಂಥದ್ದು ಲಾಭವನ್ನು ನೋಡ್ತಕ್ಕಂಥದ್ದು ಕುಜ ನೋಡ್ಬೋದು. ಹಾಗಾಗಿ ಸ್ವಲ್ಪ ಅಧಿಕ ಆಗಿರ್ತಕ್ಕಂಥ ಧನಪ್ರಾಪ್ತಿ 12 ಮನಿ ಕೆಲವೊಂದು ಸಾರಿ ನಾವು ನೋಡ್ಬೋದು. ಆದರೂ ಸಹಿತ ಪಂಚಮ ಸ್ಥಾನ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಮಾಡ್ತದೆ. ಸ್ವಲ್ಪ ಅಧಿಕವಾಗಿರ್ತಕ್ಕಂಥ ಡಿಸೈರನ್ನು ತಂದುಕೊಡುತ್ತೆ ಮಿಥುನ ರಾಶಿಯವ್ರಿಗೆ. ಮಿಶ್ರ ಫಲಗಳನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ಕೊಳ್ಳಿ. ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಹೇಳಿ ಶುಭವನ್ನು ಕೊಡುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಈ ದಿನ ಕೇವಲ ನೀವು ಆ ಹಿಂದಿನ ರಾತ್ರಿ ಕೇವಲ ಒಂದು ತಂಬಿಗೆಯಲ್ಲಿ ನೀರನ್ನು ಇಟ್ಕೊಳ್ಳಿ. ತದನಂತರ ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೆ ನೀವು 13 ಬಾರಿ ನೀವಾಳಿಸಿ ಯಾವುದಾದ್ರೂ ಗಿಡಕ್ಕಾಗ್ತಕ್ಕಂಥ ಕೆಲಸ ಮಾಡಿ. ವಿದ್ಯಾರ್ಥಿಗಳ ಎಕ್ಸ್ಪೆಷಲಿ ನಿಮ್ಮ ಜ್ಞಾನ ವೃದ್ಧಿ ಆಗ್ತದೆ. ಕಟಕ ರಾಶಿ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯರ ಒಂದು ಕಟಕ ರಾಶಿಯವರ ದಿನದ ಭವಿಷ್ಯವನ್ನು ನೋಡೋದಾದರೆ ಒಂದು ರೀತಿಯಾಗಿ ರಾಜಯೋಗದ ಕಾಲದ ತತ್ವ, ಆಸ್ತಿಯ ವಿಚಾರ, ಹಣಕಾಸಿನ ವಿಚಾರ, ವ್ಯಾಪಾರದ ವಿಚಾರದಲ್ಲಿ ಶುಭತ್ವವನ್ನು ತಾರ್ತೀರಿ. ಭೂಮಿ ಖರೀದಿ ಯೋಗ ಲಭ್ಯತೆ ಇರತಕ್ಕಂಥ ದಿನ.
ತನ್ನ ಮನಸ್ಥಿತಿಯಿಂದ ಎಲ್ಲವನ್ನ ಗೆಲ್ತಕ್ಕಂಥ ಸಾಧ್ಯತೆ ಬರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥ ದಿನ. ಖಂಡಿತ ಒಂದು ರೀತಿಯಾಗಿ ನೋಡೋದಾದರೆ ಈ ದಿನ ರಾಜಯೋಗದ ಕಾಲ. ವೃಷಭ ರಾಶಿಯವರಿಗೆ ಒಂದು ಸ್ಥಾನದಲ್ಲಿ ಉತ್ಕೃಷ್ಟತೆಯನ್ನು ಪಡಿತಕ್ಕಂಥ ದಿನ. ಒಳ್ಳೆಯದಾಗಲಿ. ಸಿಂಹರಾಶಿಯಾದರೂ ನೋಡೋದಾದರೆ ಸಿಂಹರಾಶಿಯವರಿಗೂ ಸಹಿತವಾಗಿ ಖಂಡಿತ ಒಳ್ಳೆಯ ದಿನ. ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಡ್ರೈವರ್ಗಳಿಗಾಗಿರ್ಬೋದು, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಆಗಿರ್ಬೋದು, maximum is a good day. ಖಂಡಿತವಾಗಿ ಒಳ್ಳೆಯ ದಿನ. ಕಾರ್ಯಗಳು ಸುಗಮವಾಗಿ ನಡೀತಕ್ಕಂಥದ್ದನ್ನು ಸಿಂಹರಾಶಿಯವರಿಗೆ ತೋರಿಸ್ತದೆ. ಒಳ್ಳೆಯದಾಗಲಿ. ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತೀರಿ. ಹಣಕಾಸು ವಹಿವಾಟುಗಳು ಒಮ್ಮೊಮ್ಮೆ ಚೆನ್ನಾಗಿರ್ತದೆ, ಈ ದಿನ ಒಮ್ಮೊಮ್ಮೆ ಅಟರ್ ಫ್ಲಾಪ್ ಆಗ್ತದೆ. Be careful. ಏನೇ ಒಂದು ವಿಚಾರಗಳನ್ನು ತಾವು ಕೂಲಂಕುಷವಾಗಿ ಯೋಚನೆಗಳನ್ನು ಮಾಡಿ ಮಾಡಿ ಹರಿಬಿರಿ ಮಾತಾಡಬೇಡಿ. ಸ್ವಲ್ಪ ಯೋಚನೆಗಳನ್ನು ಇಟ್ಕೊಳ್ಳಿ. ಹಣಕಾಸು ವಹಿವಾಟುಗಳು ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭತ್ವವಿಲ್ಲ. ದಾಂಪತ್ಯದಲ್ಲಿ ಕಲಹ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಕೆಂಪು ಕಲ್ ಸಕ್ಕರೆಯನ್ನು ದಾನ ಕೊಡಿ ಈ ದಿನ. ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ತುಲಾರಾಶಿ ನೋಡಿ, ತುಲಾರಾಶಿಯ ವಿಚಾರಕ್ಕೆ ಬಂದರೂ ಸಹಿತ ತುಲಾರಾಶಿಯವ್ರಿಗೂ ಕೂಡ ಈ ದಿನ ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆಯನ್ನು ತಂದುಕೊಡೋದಿಲ್ಲ. ವ್ಯಾಪಾರಗಳು ನಡೀತದೆ, ಅದರ ಸಾಧಾರಣತೆ ಇರತಕ್ಕಂಥದ್ದು ಇರ್ತದೆ. ಮಂದಗತಿಯ ಚಾಲನೆ ಆಗ್ತಕ್ಕಂಥದ್ದು ಈ ದಿನ ತೋರಿಸುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ತಮ್ಮ ವ್ಯಾಪಾರದಲ್ಲಿ ಅಧಿಕವಾಗಿರ್ತಕ್ಕಂಥ ಬಂಡವಾಳವನ್ನು ಹಾಕ್ಬೇಡಿ, ಸ್ವಲ್ಪ ತಮ್ಮ ಎಫರ್ಟನ್ನು ಹಾಕಿ ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸ್ವಲ್ಪ ಕಲಹಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಇಸ್ಕೊಳ್ಳಿ. ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಪಠಿಸಿ, ಶುಭವಾಗ್ತದೆ. vrischika rashi, ಆರೋಗ್ಯದಲ್ಲಿ ಎಚ್ಚರಿಕೆ ಆಗಿರಬೇಕು. ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡಿಕೊಳ್ಳೇಬೇಡಿ. ವಿಶೇಷವಾಗಿ ಕೆಲಸಗಾರರು, ಶತ್ರುಗಳು ಇವರು ಸುಮ್ಮನೆ ಅನ್ನೆಸೆಸರಿಯಾಗಿ ಮಾತಾಡಿ ನೀವು ನೋವು ಮಾಡ್ಕೋಬೇಡಿ. ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಸಾಧ್ಯತೆಗಳು ಬರುತ್ತೆ. ತೊಗರಿ ಬೇಳೆ ದಾನ ಕೊಡಿ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ದಿನವಲ್ಲ, ಒಟ್ಟಾರೆಯಾಗಿ ನೋಡೋದಾದರೆ ಅಷ್ಟು ಉತ್ತಮವಿಲ್ಲ. ಹಾಗೆ ಧನುರಾಶಿಯವರಿಗೆ ಖಂಡಿತ ಲಾಭದ ದಿನ. ನಷ್ಟಾಧಿಪತಿ ಲಾಭದಲ್ಲಿದ್ದಾನೆ, ಲಾಭವನ್ನು ತಂದುಕೊಡ್ತಕ್ಕಂಥಿರುತ್ತೆ. ಜ್ಞಾನದಿಂದ, ಜಸ್ಟ್ ಬುದ್ಧಿಶಕ್ತಿಯಿಂದ ಒಳ್ಳೆಯ ಲಾಭವನ್ನು ಪಡಿತೀರಿ. ಮಕ್ಕಳಿಂದ ಸಹಿತವಾಗಿ ಶುಭತ್ವವನ್ನು ಸಿಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಲಾಭ ತರುತ್ತೆ. ಟ್ರೇಡಿಂಗಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ.
ಖಂಡಿತವಾಗಿ ಒಳ್ಳೆ ದಿನ, ಶುಭವಾಗಲಿ ನಿಮಗೂ ಕೂಡ. ಹಾಗೆ makara rashi ನೋಡಿ, ಮಕರ ರಾಶಿಯವ್ರಿಗೆ ಖಂಡಿತ ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ತತ್ವದ ಆಧಾರದ ಮೇಲೆ ನೋಡೋದಾದರೆ ರಾಜಕೀಯ ತತ್ವ ಜಾಸ್ತಿ ಇರ್ತದೆ. ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆದರೂ ಸಹಿತವಾಗಿ ಒಂದು ಸ್ಥಾನ ಭದ್ರತೆ ಇರತಕ್ಕಂಥ ದಿನ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಕಲಹಗಳು ಬರ್ತದೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಟೀಮ್ ಲೀಡ್ ಮಾಡ್ತಕ್ಕಂಥ ಸಾಧ್ಯತೆಗಳು ಮಕರ ರಾಶಿಯವ್ರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. kumbha rashi ನೋಡಿ, kumbha rashi ಸ್ವಲ್ಪ ಮಟ್ಟಿಗೆ ಪ್ರಯಾಣದ ಮೋಡಲ್ಲಿರ್ತೀರಿ. ಹತ್ತರ ಅಧಿಪತಿ ಒಂಬತ್ತರಲ್ಲಿ ಒಂದು ರೀತಿಯಾಗಿ ನೋಡಬೇಕು ಅಂದರೆ ರಾಜಯೋಗದ ಕಾಲ. ತೃತೀಯಾಧಿಪತಿ ಒಂಬತ್ತರಲ್ಲಿ ಒಂದು ಪ್ರಯಾಣಗಳು, ಕಮ್ಯುನಿಕೇಷನಿಂದ ಗೆಲ್ತೀರಿ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತದೆ. ಆದರೆ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ದಾಂಪತ್ಯದಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಮಾತುಕತೆಗಳಲ್ಲಿ ಪ್ರಧಾನವಾಗಿ ಜಯವನ್ನು ಸಾಧಿಸ್ತಕ್ಕಂಥ ದಿನ, ಖಂಡಿತ ಒಳ್ಳೆದಿದೆ. ಕೊನೆಯದಾಗಿ meena rashi. meena rashi ಎರಡರ ಅಧಿಪತಿಯಾಗಿರ್ತಕ್ಕಂಥದ್ದು, ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಈ ದಿನ ಕಾನ್ಫ್ಲಿಕ್ಟ್ ಆಗ್ತದೆ. ಒಮ್ಮೊಮ್ಮೆ ಅಧಿಕ ಧನಪ್ರಾಪ್ತಿಯಾದರೂ ಸಹಿತ ಕುಟುಂಬ ಕಲಹಗಳು ಕಾಣುತ್ತೆ. ಬಾಸ್ ಕಿರಿಕಿರಿ ಇರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ದೇವರ ಆಶೀರ್ವಾದ ಕಡಿಮೆ ಇರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ 50% ಅಂದರೆ ಅವರೇಜ್ ಆಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಸಾಧಾರಣತೆಯಿಂದ ಕೂಡಿರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದರೆ ಮೀನರಾಶಿಯವರು ಹನುಮಾನ್ ಚಾಲೀಸವನ್ನು 3 ಬಾರಿ ಪಠಣೆಯನ್ನು ಮಾಡಿ ಶುಭತ್ವ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಆಂಜನೇಯನ ದೇವಸ್ಥಾನ ಭೇಟಿ ಮಾಡಿ ಅಲ್ಲಿ ಕೆಂಪು ಕಾಲು ಸಕ್ಕರೆಯನ್ನು ದಾನವಾಗಿ ಕೊಡಿ, ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಬಹಳ ವಿಶೇಷತೆ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಸಹಿತವಾಗಿ ಬೆಳೆದ ಎದ್ದ ತಕ್ಷಣವಾಗಿ ಬಾಗ್ಲನ್ನು ಸಾರಿಸ್ತೀರಿ, ರಂಗೋಲಿಯನ್ನು ಬಿಡ್ತೀರಿ. ಅದಕ್ಕೆ ಕೇವಲ ನೀವೊಂದು ಕೆಲಸ ಮಾಡಬೇಕಾಗಿರತಕ್ಕಂಥದ್ದು, ಶುದ್ಧ ಅರಿಶಿಣವನ್ನು ಅಲ್ಲಿ ಸಿಂಪಡೆ ಅಂದರೆ ಹಾಕಿ ಆ ಬಾಗ್ಲನ್ನು ಸಾರಿಸಿ. ಬಾಗ್ಲು ಸಾರಿಸ್ಬೇಕಾದ್ರೆ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಇದನ್ನ ಮಂತ್ರವನ್ನು ಹೇಳಿ ಆ ಬಾಗಿಲು ಸಾರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಅರಿಶಿಣದಿಂದ ಲೇಪನವನ್ನು ಮಾಡಿ. ಯೂಶಲಿ ಮನೆಯಲ್ಲಿ ಆರೋಗ್ಯದ ಸ್ಥಿತಿಗತಿಗಳು ಸ್ಥಿರವಾಗಿ ಲಕ್ಷ್ಮಿ ನೆಲೆಸ್ತಕ್ಕಂಥದ್ದು, ದುಷ್ಟಶಕ್ತಿ ದಮನ ಆಗ್ತಕ್ಕಂಥದ್ದು, ಕಣ್ದೃಷ್ಟಿ ದೂರ ಆಗ್ತಕ್ಕಂಥದ್ದು ಇರ್ತದೆ. ಅತ್ಯಂತ ಸರಳವಾಗಿ ಹೇಳಿದ್ದೇನೆ. ಯೂಶಲಿ ನಿಮಗೆ ಗೊತ್ತಿರತಕ್ಕಂಥದ್ದು ಮತ್ತೆ ರಿಪಿಟೇಷನ್ ಮಾಡಿ ಹೇಳಿದ್ದೇನೆ. ಒಳ್ಳೆಯದಾಗುತ್ತೆ. ನಮ್ಮ ಚಾನಲಿಂದ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.